ನಾನಿವತ್ತು ನಿಮಗೆ ನಿಮ್ಮ ಪಾಸಿಟಿವಿಟಿಯನ್ನು ತುಂಬ ಜಾಸ್ತಿ ಮಾಡ್ಕೊಳ್ಳೋಕ್ಕೆ the most effective meditation ಟೆಕ್ನಿಕ್ನ ಹೇಳ್ಕೊಡ್ತೀನಿ. ನೀವು ಈ ಫೀಲಿಂಗ್ನ ಎಲ್ಲಿ ಬೇಕಾದ್ರೂ ಪ್ರಾಕ್ಟೀಸ್ ಮಾಡಬಹುದು. ನೀವು ಈ ಒಂದು ಮೆಡಿಟೇಷನ್ನ ಎನರ್ಜಿಯನ್ನು ಅಥವಾ ಪಾಸಿಟಿವಿಟಿಯನ್ನು ನಿಮ್ಮ ಮನೆಯಲ್ಲಿ ಕಣ್ಣು ಮುಚ್ಕೊಂಡು ನಿಮ್ಮ ಮೂಲಕ ಅಲ್ಲಿ ಸ್ಪ್ರೆಡ್ ಆಗ್ತಾ ಇದೆ ಅಂತ ಕಲ್ಪನೆ ಮಾಡ್ಕೋಬಹುದು. ಅಥವಾ ಪ್ರಕೃತಿಯ ಮಡಿಲಲ್ಲಿ ಬೆಟ್ಟ ಗುಡ್ಡಗಳಿಗೆ, ನೀರಿಗೆ, ಗಿಡ ಮರಗಳಿಗೆ ಸ್ಪ್ರೆಡ್ ಆಗ್ತಾ ಇರೋ ಥರ ಕಲ್ಪನೆ ಮಾಡ್ಕೊಳ್ಬಹುದು. ನಿಮ್ಮ ಆಪ್ತರಿಗೆ ಸ್ಪ್ರೆಡ್ ಆಗೋ ಥರ ಕಲ್ಪನೆ ಮಾಡ್ಕೊಳ್ಬಹುದು. ಅಥವಾ ನೀವೆಲ್ಲೋ ಮದುವೆ ಮನೆಗೆ ಹೋಗಿರ್ತೀರಾ, ವಧುವರರಿಗೆ ಒಳ್ಳೇದಾಗ್ಲಿ ಅಂತ ಆಶಿಸ್ತಾ ಅದನ್ನು ಸ್ಪ್ರೆಡ್ ಮಾಡಬಹುದು. ದೇಶಕ್ಕೆ ಸ್ಪ್ರೆಡ್ ಮಾಡಬಹುದು. ಯಾವುದೇ ಒಳ್ಳೆ ವಿಷಯಕ್ಕೆ ಬೇಕಾದ್ರೂ ಇದನ್ನ ಸ್ಪ್ರೆಡ್ ಮಾಡಬಹುದು. ಅದು ಯಾವ್ದು ಗೊತ್ತಾ? ಅದುವೇ ಭಗವಂತನೇ ತಾನಾಗಿರುವ ಪ್ರೀತಿಯ ಶಕ್ತಿ. ಹೌದು, ನಿಮ್ಮ ಹೃದಯದ ಮೂಲಕ ಪ್ರೀತಿಯ ಶಕ್ತಿ ಎಲ್ಲ ಕಡೆ ಹರಡ್ತಾ ಇರೋ ಹಾಗೆ ಅವಕಾಶ ಸಿಕ್ತಾಗ್ಲೆಲ್ಲ ಕಲ್ಪನೆ ಮಾಡ್ಕೊಳ್ಳಿ. ಆಗ ನೋಡಿ ನಿಮ್ಮಲ್ಲಿ ಪಾಸಿಟಿವಿಟಿ ಎಷ್ಟು ಜಾಸ್ತಿ ಆಗತ್ತೆ ಮತ್ತು ನೀವೊಂದು ಡಿವೈನ್ ಪರ್ಸನಾಲಿಟಿ ಆಗೋದ್ರಲ್ಲಿ ಡೌಟೇ ಇಲ್ಲ.